ದೇಹದ ಒಂದು ಭಾಗ ಪಾರ್ಶ್ವವಾಯುಗೆ ತುತ್ತಾದಾಗ ಡಾಕ್ಟರ್ ಹೇಳಿದ್ರು, ಇನ್ನು ಮುಂದೆ ನಡೆಯುವುದು ಕೂಡ ಕಷ್ಟ. ಆದರೆ ಇವತ್ತು ಅದೇ ವ್ಯಕ್ತಿ ಸಾವಿರಾರು ಕೋಟಿಯ ಬಿಸ್ನೆಸ್ ಸಾಮ್ರಾಜ್ಯವನ್ನೇ ಕಟ್ಟಿ ನಿಲ್ಲಿಸಿದ್ದಾರೆ. ಅವರ ಜೀವನದ ಯಶೋಗಾಥೆ ಕೇಳಿದ್ರೆ ನಿಮ್ಮ ಜೀವನದ ಯಾವುದೇ ಕಷ್ಟ ನಿಮಗೆ ಚಿಕ್ಕದಾಗಿ ಕಾಣಿಸುತ್ತೆ. ಇವರ ಹೆಸರು ರಾಮಚಂದ್ರ ಅಗರ್ವಾಲ್. ತನ್ನ 20ರ ವಯಸ್ಸಿನಲ್ಲಿ ಪಾರ್ಶ್ವವಾಯುವಿನಿಂದ ಚೇತರಿಸಿಕೊಂಡು ಕಲ್ಕತ್ತಾದಲ್ಲಿ ಒಂದು ಚಿಕ್ಕ ಜೆರಾಕ್ಸ್ ಅಂಗಡಿಯಿಂದ ತಮ್ಮ ಪಯಣ ಶುರು ಮಾಡ್ತಾರೆ. ನಂತರ ಬಟ್ಟೆ ಅಂಗಡಿ ತೆರೆದು ತಮ್ಮ ಕನಸನ್ನು ದೊಡ್ಡದು ಮಾಡ್ತಾರೆ. ಆದರೆ ವಿಧಿ ಅವರನ್ನು ಪರೀಕ್ಷೆ ಮಾಡ್ತಾನೆ ಇತ್ತು. ಒಂದು ದೊಡ್ಡ ಬೆಂಕಿ ಅಪಘಾತದಲ್ಲಿ ಅವರ ಅಂಗಡಿ, ಅವರ ಕನಸು ಎಲ್ಲವೂ ಸುಟ್ಟು ಬೂದಿಯಾಗಿ ಹೋಯಿತು. ಕೈಲಿದ್ದ ದುಡ್ಡೆಲ್ಲ ಖಾಲಿ. ಆದರೆ ಪಾರ್ಶ್ವವಾಯುವನ್ನೇ ಗೆದ್ದಿದ್ದ ಈ ವ್ಯಕ್ತಿ ಬೆಂಕಿಗೆ ಹೆದರ್ತಾರ? ಸೋಲೊಪ್ಪಿಕೊಳ್ಳಲಿಲ್ಲ. ಸಾಲ ಮಾಡಿ ಮತ್ತೆ ಬಿಸ್ನೆಸ್ ಕಟ್ಟಿ ಹುಟ್ಟು ಹಾಕಿದ್ದೇ ಇಡೀ ಭಾರತಕ್ಕೆ ಗೊತ್ತಿರೋ ವಿಶಾಲ್ ಮೆಗಾಮಾರ್ಟ್. ದೇಶದ ಮೂಲೆ ಮೂಲೆಗೂ ಬ್ರ್ಯಾಂಡ್ ತಲುಪಿತು. ಎಲ್ಲವೂ ಸರಿ ಹೋಗ್ತಿದೆ ಅನ್ಕೊಳ್ತಿದ್ದ ಹಾಗೆ ವಿಧಿ ಮತ್ತೊಂದು ದೊಡ್ಡ ಹೊಡೆತ ಕೊಡ್ತು. 2008ರಲ್ಲಿ ಬಂದ ಆರ್ಥಿಕ ಸಂಕಷ್ಟದಲ್ಲಿ ಕಂಪನಿ 750 ಕೋಟಿ ರೂಪಾಯಿ ಸಾಲದ ಸುಳಿಗೆ ಸಿಕ್ಕಿ ಹಾಕಿಕೊಳ್ತದೆ. ತಮ್ಮ ಮಗನ ಹೆಸರಲ್ಲಿ ಪ್ರೀತಿಯಿಂದ ಕಟ್ಟಿದ್ದ ಕಂಪನಿಯನ್ನೇ ಮಾರಬೇಕಾದ ಪರಿಸ್ಥಿತಿ ಬಂತು. ಎಲ್ಲವೂ ಮುಗೀತು ಅಂತ ಎಲ್ಲರೂ ಅಂದ್ಕೊಂಡ್ರು. ಆದರೆ ಅವರ ಕತೆ ಮುಗೀತು ಅಂದ್ಕೊಂಡವರಿಗೆ ಗೊತ್ತಿರಲಿಲ್ಲ ಇದು ಬರೀ ಇಂಟರ್ವಲ್ ಅಂತ. ಅಸಲಿ ಪಿಕ್ಚರ್ ಇನ್ನೂ ಬಾಕಿ ಇತ್ತು. ಅದೇ ಛಲ, ಅದೇ ಧೈರ್ಯದಿಂದ ಮತ್ತೊಂದು ಕಂಪನಿ ಶುರು ಮಾಡ್ತಾರೆ. ಅದರ ಹೆಸರು V2 retail. ಇವತ್ತು V2 retail ಕೂಡ ನೂರಾರು ಕೋಟಿ ವ್ಯವಹಾರ ಮಾಡ್ತಿರೋ ದೊಡ್ಡ ಕಂಪನಿ. ಆದರೆ ಅಸಲಿ ಮ್ಯಾಜಿಕ್ ಏನಂದ್ರೆ, ಅಂದು ಸಾಲಕ್ಕಾಗಿ ಅವರು ಕಳೆದುಕೊಂಡಿದ್ದ ಆ ವಿಶಾಲ್ ಮೆಗಾ ಮಾರ್ಟ್ ಇದೆಯಲ್ಲ, ಇವತ್ತು ಅದು ಸುಮಾರು 60,000 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಭಾರತದ ಟಾಪ್ ರಿಟೇಲ್ ಕಂಪನಿಗಳಲ್ಲಿ ಒಂದಾಗಿ ನಿಂತಿದೆ. ಅಂದರೆ ಅವರು ಹಾಕಿದ್ದ ಅಡಿಪಾಯ ಅಷ್ಟು ಗಟ್ಟಿಯಾಗಿತ್ತು. So the moral of the story is, ಸೋಲು ಅನ್ನೋದು ಜೀವನದ ಅಂತ್ಯವಲ್ಲ, ಅದು ಹೊಸ ಆರಂಭಕ್ಕೆ ಅವಕಾಶ. ಬೀಳೋದು ಮುಖ್ಯವಲ್ಲ, ಬಿದ್ದ ಮೇಲೆ ಮತ್ತೆ ಏಳುವುದರ ನಿಜವಾದ ಗೆಲುವಿರುವುದು. ಈ ಸ್ಫೂರ್ತಿದಾಯಕ ಕಥೆಯನ್ನು ನಿಮ್ಮೆಲ್ಲ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಇನ್ನಷ್ಟು ವಿಡಿಯೋಗಳನ್ನು ನೋಡಲು Curious Kannadiga ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.